ಧರ್ಮಸ್ಥಳದ ಪಾವಿತ್ರ್ಯ ಹಾಳಾದರೆ ಧರ್ಮಸ್ಥಳವೇ ನಾಶವಾಗಬಹುದು ಎಂದು ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಆತಂಕ ವ್ಯಕ್ತಪಡಿಸಿದ್ದಾರೆ. ಧರ್ಮಸ್ಥಳದಂತಹ ಪವಿತ್ರ ಕ್ಷೇತ್ರದಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬನನ್ನ ಛೂ ಬಿಟ್ಟಿರುವುದು ಹಾಗೂ 16 ಗುಂಡಿಗಳನ್ನು ತೆಗೆದ್ರೂ ಯಾವುದೇ ಅವಶೇಷ ಪತ್ತೆಯಾಗದ ಘಟನೆ ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತವಾದದ್ದಲ್ಲ. ಇಂತಹ ನಕಲಿ ಷಡ್ಯಂತ್ರಗಳು ನಾಳೆ ಉಡುಪಿ, ಶೃಂಗೇರಿ, ನಂಜನಗೂಡು ಹಾಗೂ ಇತರೆ ಪವಿತ್ರ ಕ್ಷೇತ್ರಗಳಿಗೆ ವ್ಯಾಪಿಸಬಹುದಾದ ಅಪಾಯವಿದೆ ಎಂದು ಎಚ್ಚರಿಸಿದ್ದಾರೆ. ಧರ್ಮಸ್ಥಳದಂತಹ ದೇವಾಲಯಗಳಲ್ಲಿ ಈ ರೀತಿಯ ಕೃತ್ಯಗಳು ಪಾವಿತ್ರತೆಯ ಮೇಲೆ ಧಕ್ಕೆಯನ್ನು ತರುತ್ತದೆ. ಈ ನಕಲಿ ಷಡ್ಯಂತ್ರವನ್ನು ಬಯಲಿಗೆ ಎಳೆದು ಅದರ ಹಿಂದಿರುವವರ ಹೆಡೆಮುರಿಯನ್ನೇ ಕಟ್ಟಿ ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸಬೇಕು ಅಂತ ಹೇಳಿದ್ರು. ನಾವು ಎಲ್ಲರೂ ಧರ್ಮ ಮತ್ತು ಸಾಂಸ್ಕೃತಿಕ ಪರಂಪರೆಯ ರಕ್ಷಣೆಯ ದೃಷ್ಟಿಯಿಂದ ಒಂದಾಗಿ ನಿಲ್ಲಬೇಕು ಎಂದು ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಕರೆಯನ್ನು ನೀಡಿದ್ರು.
ಪ್ರಸ್ತುತವಾಗಿ ಧರ್ಮಸ್ಥಳದ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಹಾಳು ಮಾಡಿದರೆ ಧರ್ಮಸ್ಥಳ ಕ್ಷೇತ್ರ ನಾಶವಾಗ್ತದೆ. ಈ ನಿರ್ಧಾರವನ್ನು ತಗೊಂಡಂತಹ ಕೆಲವಾರು ದುರ್ದೆಸೆ ಉಳ್ಳವರು ಏನೋ ಮನಸ್ಸಿನಲ್ಲಿ ಪ್ರೇರಣೆಯನ್ನು ಮಾಡಿಕೊಂಡು ಒಬ್ಬ ಅನಾಮಿಕನನ್ನು ಚೂಬಿಟ್ಟಿದ್ದಾರೆ. ಈಗ ಅನಾಮಿಕ ಬಂದಿದ್ದಾನೆ. ಅನಾಮಿಕ ಹೇಳ್ತಾನೆ, ನಾನು ನೂರಾರು ಹೆಣಗಳನ್ನು ಧರ್ಮಸ್ಥಳದ ಈ ಭಾಗದಲ್ಲಿ ಹೂತಿಟ್ಟಿದ್ದೇನೆ ಎನ್ನುವಂತಹ ಒಂದು ಶಬ್ದವನ್ನು ಉಲ್ಲೇಖ ಮಾಡಿಕೊಂಡು ನ್ಯಾಯಾಲಯಕ್ಕೆ ಬರ್ತಾನೆ. ನ್ಯಾಯಾಲಯದಿಂದ ಪೂರಕವಾಗಿರುವಂತಹ ಆ ಕಾನೂನಿನ ಪರಿಮಿತಿಯನ್ನು ಆಯ್ಕೆ ಮಾಡಿಕೊಂಡು ಅದರಿಂದ ರಕ್ಷಣೆ ಪಡೆದುಕೊಂಡು ಹೇಳಿಕೆಯನ್ನು ದಾಖಲು ಮಾಡಿ ಬೆಳ್ತಂಗಡಿ ಸ್ಟೇಷನ್ನಲ್ಲಿ ದೂರು ದಾಖಲು ಮಾಡಿದ. ಆ ನಂತರದ ದಿನಗಳಲ್ಲಿ ಸರ್ಕಾರ ಅದರ ಬಗ್ಗೆ ಯೋಚನೆ ಮಾಡಿತು. ಏನು ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡಿಕೊಂಡು ಒಂದು SITಯನ್ನು ರಚನೆ ಮಾಡಿತು. ಇದನ್ನು ನಾವು ಸ್ವಾಗತಿಸಿದೆವು, ಸಮಾಜ ಅದನ್ನು ಒಪ್ಪಿಕೊಂಡಿತು. ಆದರೆ ಪರಿಸ್ಥಿತಿ ಯಾವ ಮಟ್ಟದ ವರೆಗೆ ಬಂತು ಅಂತಂದರೆ, ಒಂದು ಗುಂಡಿಯನ್ನು ತೋಡಿ ಅಥವಾ ಎರಡು ಗುಂಡಿಯನ್ನು ತೆರೆದು ಅಥವಾ ಮೂರು ಗುಂಡಿಯನ್ನು ತೆರೆದಾದರೂ ಏನಾದರೂ ಸಾಧನೆ ಮಾಡಿದ ಅನ್ನುವಂತಹ ಹೇಳಿಕೆಯನ್ನು ನಾವು ಕಾಣಬೇಕಿತ್ತು. ಅದು ಯಾವುದೂ ಕಾಣದೆ 16 ಗುಂಡಿಗಳನ್ನು ತೆಗೆದರೂ ಕೂಡ ಅದರಲ್ಲಿ ಯಾವುದೇ ನಿಶಾನೆಗಳು ಸಿಕ್ಕದೇ ಇರುವ ಸನ್ನಿವೇಶ ಈಗ ನಮಗೆ ಕಂಡಾಗ ನಮಗರಿವಾಗುವುದು, ಇದು ಧರ್ಮಸ್ಥಳಕ್ಕೆ ಸೀಮಿತವಾದ ಪ್ರಕರಣವಲ್ಲ. ನಾಳೆ ಇದು ಶೃಂಗೇರಿ ಅಥವಾ ಉಡುಪಿ ಅಥವಾ ನಂಜನಗೂಡು ಹೀಗೆ ಬೇರೆ ಬೇರೆ ಕ್ಷೇತ್ರಗಳಿಗೆ ಇದು ವ್ಯಾಪಿಸಿದರೆ.